ಹಲೋ ನಮಸ್ಕಾರ ಸ್ನೇಹಿತರೆ, welcome to my cooking channel. ನಾನಿವತ್ತು ನಿಮಗೆ ಪ್ಯೂರ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ರೆಸಿಪಿ ಮಾಡೋದನ್ನು ಹೇಳಿಕೊಡ್ತೇನೆ. ಸೌತೆಕಾಯಿ ರೆಸಿಪಿ ಹೇಳಿಕೊಡ್ತೇನೆ. ಇದು 100% ಪ್ಯೂರ್ ರೆಸ್ಟೋರೆಂಟಲ್ಲಿ ಹೇಗೆ ಮಾಡ್ತಾರೆ ಹಾಗೆಯೇ ಮಾಡ್ತಾ ಇದ್ದೇನೆ. ಇದಕ್ಕಾಗಿ ನಾನು ಒಂದು ಸೌತೆಕಾಯಿಯನ್ನು ತಗೊಂಡಿದ್ದೇನೆ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಟೊಮೆಟೊ, ಒಂದು ಹಸಿಮೆಣಸು, ಸ್ವಲ್ಪ ತೊಗರಿಬೇಳೆ. ನೋಡಿ, ಇಷ್ಟೆಲ್ಲ ತಗೊಂಡಿದ್ದೇನೆ ನಾನು. ನೋಡಿ, ಫಸ್ಟ್ ಒಂದು ಬಾಣಲೆಗೆ 3 ಸ್ಪೂನಷ್ಟು ಕೊತ್ತಂಬರಿ, ಒಂದು 7-8 10ರಷ್ಟು ಕೆಂಪು ಮೆಣಸು ಹಾಕಿ ಫ್ರೈ ಮಾಡ್ತೇನೆ. ನಂತರ ಅದನ್ನು ತೆಗೆದಿಟ್ಟುಕೊಂಡು ಸ್ವಲ್ಪ ಎಣ್ಣೆ ಹಾಕಿ 2 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಮೆಂತೆ, 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ತೊಗರಿಬೇಳೆ, ನಂತರ ಸ್ವಲ್ಪ ಬೆಳ್ಳುಳ್ಳಿ, ಒಂದು 5ರಿಂದ 4 ಎಸಳು ಬೆಳ್ಳುಳ್ಳಿ, ನಂತರ ಕರಿ ಲೀವ್ಸು ಮತ್ತು ಸ್ವಲ್ಪ ಒಂದು ಅರ್ಧದಷ್ಟು ಈರುಳ್ಳಿ ಹಾಕ್ತೇನೆ. ನಂತರ ಗೋಲಿ ಆಕಾರದ್ದು 2 ಮುತ್ತು ಇಂಗು ಸ್ವಲ್ಪ ಹಾಕ್ತೇನೆ, 2 ಗೋಲಿ ಆಕಾರದ್ದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ತೇನೆ. ನೋಡಿ, ಇದು 100% ಶೋರ್ ಕೊಡ್ತೇನೆ, ರೆಸ್ಟೋರೆಂಟಲ್ಲಿ ಹೇಗೆ ಮಾಡ್ತಾರೆ ಅದೇ ರೆಸಿಪಿ. ಪರಿಮಳ ಸಹ ತುಂಬ ಚೆನ್ನಾಗಿ ಬರ್ತಾ ಉಂಟು. ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಅರಶಿನ. ನಾನು ಕುಕ್ಕರಲ್ಲಿ ತೊಗರಿಬೇಳೆಯನ್ನು 2 ವಿಸಿಲ್ ಕೂಗಿಸಿ ನಂತರ ಅದಕ್ಕೆ ಸೌತೆಕಾಯಿಯನ್ನು ಹಾಕ್ತೇನೆ. ನೋಡಿ, ಇದು ಕುಕ್ಕರಲ್ಲಿ ನಾವು 1 ವಿಸಿಲ್ ಕೂಗಿಸುವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಿದ್ರಿಂದ ತುಂಡಿಗೆ ಸಹ ಉಪ್ಪು ಹೀರಿಕೊಳ್ತದೆ. ನಂತರ ಮಸಾಲೆ ರುಬ್ಬಿಕೊಂಡು ಬರುವ. ಈಗ ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಕರಿ ಲೀವ್ಸು, ಸಾಸಿವೆ, ಒಂದು 2 ಬ್ಯಾಡಗಿ ಮೆಣಸು ತುಂಡು ಮಾಡಿ ಹಾಕ್ತೇನೆ, ಒಂದು ಈರುಳ್ಳಿ, ಒಂದು 2 ನಿಮಿಷ ಎಣ್ಣೆಯಲ್ಲೇ ಫ್ರೈ ಆಗಲಿ. ಇದು ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಆಗಲಿ. ನೋಡಿ, ಇದು ಕೆಂಪಗಾಗುವವರೆಗೆ ಅದರಲ್ಲೇ ಮಾಡುವ. ನಂತರ ಇದಕ್ಕೆ ರುಬ್ಬಿದಂತಹ ಮಸಾಲೆಯನ್ನು ಹಾಕ್ತಾ ಇದ್ದೇನೆ.
ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಲಿ ಇದು. ನಂತರ ಇದಕ್ಕೆ ಬೇಯಿಸಿದ ಸೌತೆಕಾಯಿ ಮತ್ತು ತೊಗರಿಬೇಳೆಯನ್ನು ಹಾಕುವ ಈಗ. ನಂತರ ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ಮಾಡ್ಬೋದು. ನೋಡಿ, ನಾನು ಇಷ್ಟು ತೆಳುವಾಗಿ ಮಾಡಿದ್ದೇನೆ. ಜಾಸ್ತಿ ತೆಳುವಾದರೆ ಸಹ ಒಳ್ಳೆಯದಾಗೋದಿಲ್ಲ. ಚೆನ್ನಾಗಿ ಕುದಿ ಬರಲಿ. ಇದು 100% ಶ್ಯೂರ್ ಕೊಡ್ತೇನೆ. ರೆಸ್ಟೋರೆಂಟಲ್ಲೆಲ್ಲ ನಾವು ಟೇಸ್ಟ್ ಚೆನ್ನಾಗಿ ಆಗ್ತೇವೆ ಅಂತೆಲ್ಲ ಹೇಳ್ತೇವೆ, ಮನೆಯಲ್ಲಿ ನಾವು ಮಾಡಿದ್ದು ಒಳ್ಳೆಯದಾಗೋದಿಲ್ಲ ಅಂತ. ಹೀಗೆ ಒಮ್ಮೆ ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗ್ತದೆ. ರೆಸ್ಟೋರೆಂಟಿಗೆಲ್ಲ ಹೋಗಲೇಬೇಕಂತ ಇಲ್ಲ, ಸುಲಭವಾಗಿ ಮನೆಯಲ್ಲೇ ನಾವು ಮಾಡ್ಬೋದು. ನೋಡಿ, ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ಇದು ಚೆನ್ನಾಗಿ ಕುದಿ ಬರಲಿ ಈಗ. ಪ್ಯೂರ್ ರೆಸ್ಟೋರೆಂಟ್ ಸ್ಟೈಲ್ ಸೌತೆಕಾಯಿ ಥೌವ್ವೆ ಈಗ ರೆಡಿ ಇದೆ. ನಿಮಗೆ ನಾನು ಮಾಡಿದಂತಹ ವಿಡಿಯೋ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.